ಯೂಶಲಿ ಎಲ್ಲರೂ ಹೇಳ್ತೀವಿ ನಮಗೇನೋ ರಕ್ತದಾನ ಮಹಾದಾನ ಶ್ರೇಷ್ಠ ದಾನ. ಹೌದು, ನಾವು ಕೂಡ ಅಷ್ಟೇ ರಕ್ತದಾನ ಮಾಡಿದ ಒಂದಷ್ಟು ಜನಕ್ಕೆ ನಾವು ಲೈಫ್ನ ಸೇವ್ ಮಾಡಬೇಕು ಅಂತ ಒಂದು ಇಂಟೆನ್ಷನ್ಸಿಂದ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಆದರೆ ಆ ಒಂದು ರಕ್ತದಾನದಿಂದ ಇಷ್ಟೆಲ್ಲ ಒಂದು ಮಾಫಿಯಾ ಇದೆ ಅನ್ನೋದು it is a first ever message ಅಂತ ಹೇಳ್ಬೋದು. I think ನಾನು ಘಂಟಾಘೋಷವಾಗಿ ಹೇಳಿದ್ರು ತಪ್ಪಾಗಲ್ಲ, ಇಡೀ ಸೌತ್ ಇಂಡಿಯನ್ ಸಿನಿಮಾ ಇಂಡಸ್ಟ್ರಿನಲ್ಲಿ ಈ ಥರ ಒಂದು ರಕ್ತದಾನದಲ್ಲಿ ಮಾಫಿಯಾ ಬಗ್ಗೆ ಇಟ್ಕೊಂಡು ಮಾಡಿರುವಂಥ ಏಕೈಕ ಸಿನಿಮಾ ಅದು 5D ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಇಂಥ ಸಿನಿಮಾಗಳು ಅತಿ ಹೆಚ್ಚು ಜನರಿಗೆ ಮುಟ್ಟಬೇಕು. ಒಂದು ಯಾಕೆ ಅಂತ ಹೇಳಿದ್ರೆ ಕಮರ್ಷಿಯಲ್ ಸಿನಿಮಾ ಅನ್ನೋದಲ್ಲದೆ ಒಂದು ಸೋಷಿಯಲ್ ಕಾಸ್, because ದಿನನಿತ್ಯ ನಮಗೆ ಬೇಕಾಗಿರೋದು ಇವಾಗ ಎಷ್ಟೊಂದು ಜನಕ್ಕೆ ಬ್ಲಡ್ ಕ್ಯಾನ್ಸರ್ಸ್ ಇರುತ್ತೆ ಆ್ಯಂಡ್ ಆಕ್ಸಿಡೆಂಟ್ ಆದಾಗ ನಮಗೆ ಬ್ಲಡ್ಗಳು ಸಿಗಲ್ಲ, ಬ್ಲಡ್ಗೆ ಪರದಾಡುವಂಥ ಸಿಚುಯೇಷನ್ ಖಂಡಿತವಾಗ್ಲೂ ನಮ್ಮ ದೇಶದಲ್ಲಿದೆ. ಅದೆಲ್ಲನೂ ಹೋಗಬೇಕು ಅಂತ ಹೇಳಿದ್ರೆ ಇನ್ನೊಂದು ತುಂಬ ಸೆನ್ಸಿಬಲ್ ಆಗಿರುವಂಥ ಮ್ಯಾಟರ್ ಹೇಳಿದ್ರು, ಬ್ಲಡ್ ಟ್ರ್ಯಾಕಿಂಗ್ ಇರಬೇಕು. ಹೌದು, ನಮ್ಮಲ್ಲಿ ನಾವು ಬ್ಲಡ್ ಕೊಟ್ಟಾಗ ಅದು ಯಾರಿಗೆ ಯೂಸ್ ಆಗ್ತಾ ಇದೆ ಅದು ನಮ್ಗೆ ಯಾವತ್ತೂ ಗೊತ್ತಿಲ್ಲ. ಎಷ್ಟೊಂದು ಜನ ನಾನು 50 ಸಲ ಬ್ಲಡ್ ಕೊಟ್ಟೆ, ಒಂದು 10 ಸಲ ಬ್ಲಡ್ ಕೊಟ್ಟೆ, ನಾನು ಇವತ್ತು ಬ್ಲಡ್ ಕೊಟ್ಟೆ ಅಂತ ಎಲ್ಲರಿಗೂ ಗೊತ್ತು. ಆದರೆ ಕೊಟ್ಟಿರೋ ಬ್ಲಡ್ಡು ಎಲ್ಲಿಗೆ ಯೂಸ್ ಆಗ್ತದೆ, ಯಾವ ಒಂದು ಡೊನೇಷನ್ ಕ್ಯಾಂಪಿಗೆ ಅಥವಾ ಯಾವ ಬ್ಲಡ್ ಬ್ಯಾಂಕಲ್ಲಿದೆ, ಆ ಬ್ಲಡ್ಡು ನಮಗೆ ಬೇಕಾದಾಗ ನಮಗೆ ಯೂಸ್ ಮಾಡ್ಕೊಳ್ಬೋದಾ, ಇದು ಯಾವುದು ನಮಗೆ ಟ್ರ್ಯಾಕಿಂಗ್ ಇಲ್ಲ. ಸೊ ಈ ಥರ ಸಿಸ್ಟಮು ತುಂಬ ಸಿಸ್ಟಮ್ಯಾಟಿಕ್ ಆಗಿ ಬಂದರೆ ಒಂದು ಸಮಾಜಕ್ಕೆ ಖಂಡಿತವಾಗ್ಲೂ ಪೂರಕವಾಗಿರುವಂಥ ಒಂದು ಸಂದೇಶ ಕೊಟ್ಟಿರೋದು 5D. So ದಯಮಾಡಿ ಹೇಳ್ತಾ ಇದ್ದೀನಿ, ಇಂಥ ಒಂದು ಸಿನಿಮಾ ಗೆಲ್ಲಬೇಕು, ಗೆಲ್ಲೋದಕ್ಕಿಂತ ಹೆಚ್ಚಾಗಿ ಎಲ್ಲರಿಗೂ ರೀಚ್ ಆಗಬೇಕು. Definitely it's a family and a message oriented cinema. ದಯವಿಟ್ಟು ಎಲ್ಲರೂ ಇಂಥ ಸಿನಿಮಾನ ಬಂದು ಪ್ರೋತ್ಸಾಹ ಮಾಡಿ.